ಮೃತ್ಯುಂಜಯ, ಮೃತ್ಯು ಈ ಕಲಿಯುಗದಲ್ಲಿ ಎಲ್ಲಿದೆ? ಎಲ್ಲಿದೆ ಧರ್ಮಕ್ಕೆ ಬೆಲೆ? ಎಲ್ಲಿದೆ ಸತ್ಯಕ್ಕೆ ಜಯ? ಎಲ್ಲಿದೆ ಶೀಲಕ್ಕೆ ರಕ್ಷಣೆ? ಈ ಧರೆಯಲ್ಲಿ ಯುಗ ಯುಗಗಳಿಂದಲೂ ಧರ್ಮದ ಸಂಹಾರ ನಡೆದು ಅಧರ್ಮದ ಅಧಿಕಾರ ರಾರಾಜಿಸ್ತಾ ಇದೆ. ಧರ್ಮ ಸತ್ಯ ಎಂದು ಬೊಗಳುವವರು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಅಂತದ್ರಲ್ಲಿ ನೀನ್ ಯಾವ ಲೆಕ್ಕನ? ನೋಡು ಮೃತ್ಯು, ಧರ್ಮ ಅಧರ್ಮದ ನಡುವೆ ನಡೆದ ಕಾಳಗದಲ್ಲಿ ಕೊನೆಗೆ ಜಯ ಸಿಗುವುದು ಅಧರ್ಮಕ್ಕೆ. ಯಾಕಂದ್ರೆ ಇದು ಕಲಿಯುಗ. ಈ ಕಲಿಯುಗದಲ್ಲಿ ಹಣದ ಮುಂದೆ ಯಾವ ಸತ್ಯವೂ ಅಸತ್ಯವೇ ಕಣ, ಅಸತ್ಯವೇ. ಹಣ ಕಂಡರೆ ಹೆಣವೇ ಬಾಯಿ ಬಿಡುತ್ತೆ ಅಂದಮೇಲೆ ಜೀವಂತ ಪ್ರಾಣಿಗಳು ಬಾಯಿ ಬಿಡಲ್ವಾ? ಈ ರಾಜೇಂದ್ರನಲ್ಲಿರುವ ಹಣಕ್ಕೆ ತಲೆಬಾಗಿ ಎಂತೆಂತ ಸರಕಾರಿ ನಾಯಿಗಳೇ ನನ್ನ ಗುಲಾಮರಾಗಿರುವಾಗ ಆಫ್ಟರ್ ಆಲ್ ನೀನೊಬ್ಬ ಇನ್ಸ್ಪೆಕ್ಟರ್, ನೀನು ನನ್ನ ತೃಣಕ್ಕೆ ಸಮಾನ.
ಬೇಷ್ ರಾಜೇಂದ್ರ ಬೇಷ್, ಇಂಥ ಕಾನನದಲ್ಲಿ ನಿಂತು ಧರ್ಮ ಅಧರ್ಮದ ಬಗ್ಗೆ ಭಾಷಣ ಬಿಗಿತಾ ಇದೆಯಲ್ಲ, ನೀನೊಬ್ಬ ನಾಮರ್ದ ಕಣ. ನಿನ್ನಲ್ಲಿ ಅಷ್ಟೊಂದು ಗಂಡಸ್ತನ ಅಂತ ಇದ್ರೆ ನನ್ನಲ್ಲಿ ನನ್ನಲ್ಲಿ ವಾಸ್ತವ ನೋಡ್ಸು. ನೀನು ನಿಮ್ಮಪ್ಪನಿಗೆ ಹುಟ್ಟಿದವನಾದ್ರೆ ನಿಮ್ಮಪ್ಪನ ರಕ್ತ ನಿನ್ನ ಮೈಯಲ್ಲಿ ಹರಿತಾ ಇದ್ರೆ
ಏಯ್! ಏಯ್!
ನನ್ನಲ್ಲಿ ನೀನು ಇಂಥ ಅಧರ್ಮದ ದಾರಿ ಹಿಡಿತಾ ಇರ್ಲಿಲ್ಲ. ಎಲ್ಲಿಯಾದ್ರೂ ಅಮ್ಮ ತಾಯಿ ಅಂತ ಭಿಕ್ಷೆ ಬೇಡಿ ಜೀವನ ಮಾಡ್ತಾ ಇದ್ದೆ. ಅದಕ್ಕೆ ಅರಣ್ಯ ಸಂಪತ್ತನ್ನು ನಾಶ ಮಾಡಿ ಈ ಅರಣ್ಯ ದೇವಿಗೆ ಶಾಪವಾಗಿದ್ದೀಯಾ.
ಏಯ್ ಏ ಮೃತ್ಯುಂಜಯ, ಸರ್ಕಾರ ಬಿಸಾಕೋ ಕಮಾಯಿ ಕಾಸು ತಿನ್ನೋ ಕೊಲ ಬೆರತೆ ಗಂಡು ಕಣ ನೀನು. ಹಾ, ನನ್ನ ಅಪ್ಪ ಅಮ್ಮನ ಬಗ್ಗೆ ಮಾತನಾಡ್ತೀಯಾ? ನನ್ನ ಅಪ್ಪನನ್ನು ಕೊಲೆ ಮಾಡಿ ತಲೆ ಮರೆಸಿಕೊಂಡಿದ್ದಾನೆ ಆ ಅರಣ್ಯಾಧಿಕಾರಿ ರವಿಶಂಕರ್ ಮತ್ತು ಅವನ ಮಕ್ಕಳು. ಅವರು ಅವರು ಯಾವ ಚಕ್ರವ್ಯೂಹದೊಳಗೆ ಅಡಗಿದ್ದರೋ ಅವರನ್ನು ಈ ಭೂಲೋಕದಿಂದ ಪಾರ್ಸಲ್ ಮಾಡದೆ ಹೋದರೆ ನಾನು ರಾಮಪುರದ ರಾಣನ ಮಗ ರಾಜೇಂದ್ರನೇ ಅಲ್ಲ.
<laughs> ಆ ರವಿಶಂಕರ್ ತುಂಬಾ ಒಳ್ಳೆ ಕೆಲಸ ಮಾಡಿದಾನೆ. ರಿಯಲಿ ಅವರಿಗೊಂದು ಇಲ್ಲಿಂದಾನೇ ಸೆಲ್ಯೂಟ್ ಹೊಡಿಬೇಕು ಅನ್ಸ್ತಾ ಇದೆ. ನಿಮ್ಮಂತ ಹಲ್ಕಟ್ಟನ್ ಮಕ್ಕಳಿಗೆ ಸಾವು ಸಾವು ಬರ್ಬಾರ್ದು ಕಣೋ. ಚಿತ್ರ ಹಿಂಸೆ ಕೊಟ್ಟು ಸಾಯಿಸ್ಬೇಕು. ಆಗ್ಲೇ ಆಗಲೇ ಈ ನಮ್ಮ ಭಾರತ ಮಾತೆಯು ಶುದ್ಧಳಾಗ್ತಾಳೆ.
ನಾನು ಎಷ್ಟೋ ವರ್ಷದಿಂದ ಈ ದಂಧೆನ ಮಾಡ್ತಾ ಇದ್ದೀನಿ. ಈ ದಂಧೆನ ಬಂದ್ ಮಾಡೋ ಗಂಡಸ್ನ ಈ ಭೂಮಿ ತಾಯಿಯನ್ನು ಹೆರಲೇ ಇಲ್ಲ. ನಾವು ನಾವು ರಾಮಾಪುರದ ರಾವಣರು, ಮಿಲಿಟರಿಯಿಂದಾನೆ ವೆಪನ್ಸ್ ತಂದು ರಾಜ್ಯಭಾರ ಮಾಡೋ ನಾಯಕರು. ಕರ್ನಾಟಕ ಪೊಲೀಸ್ನವ್ರದ್ದು ಬರೀ ಮಾತು, ಬರೀ ಮಾತು, ಸಿರ್ಫ್ ಬಾತ್ ಕರ್ತೆ ಹೇ. ಮೇರೆ ಖಯಾಲ್ ಸೆ ತುಮ್ ಲೋಗ್ ಮರ್ದ್ ನಹೀ ಹೈ, ಸಬ್ ಕೆ ಸಬ್ ನಾ ಮರ್ದ್ ಹೈ.
बार बार में ज्यादा बात मत कर। आप जैसे हरामखोरों को दौड़ दौड़ा के मारने के लिए हमारा भारत माँ ने मेरे जैसे शेर को भेजा है। सुना है क्या? सुना है क्या? ನಿಮ್ಮಂತ ಹರಾಮ್ಖೋರನ್ನ ಬಗ್ಗು ಬಡಿಯಲೆಂದೆ ಅದೇ ಅದೇ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಬಂದಿರೋ ಸಿಂಹದ ಮರಿ ಕಣ ಇವನು, ಸಿಂಹದ ಮರಿ ಮೃತ್ಯುಂಜಯ.
ಮೃತ್ಯುಂಜಯ, ಆಫ್ಟರ್ ಆಲ್ ನೀನೊಬ್ಬ ಇನ್ಸ್ಪೆಕ್ಟರ್ ಕಣೋ. ಹಾ, ಎಸ್ ಪಿ ಇಂದ ಹಿಡಿದು ಕಮಿಷನರ್ ವರೆಗೂ, ಶಾಸಕನಿಂದ ಹಿಡಿದು ಪ್ರಧಾನ ಮಂತ್ರಿವರೆಗೂ ಲಿಂಕ್ ಇಟ್ಕೊಂಡಿರೋ ವಂಶ ಕಣ ನಮ್ದು ವಂಶ. ನಾನು ಒಂದು ಕಾಲ್ ಮಾಡಿದ್ರೆ ಸಾಕು, ಸೆಲೆಬ್ರಿಟಿಗಳೇ ಬಂದು ನಮಗೆ ಸೆರಗು ಹಾಸ್ಕೊಂಡು ಹೋಗ್ತಾರೆ. ಘಟಾನುಘಟಿ ನಾಯಕರುಗಳೇ ಬಂದು ನಮ್ಮ ಕಾಲಿಗೆ ಅಭಿಷೇಕ ಮಾಡಿ ಹೋಗ್ತಾರೆ. ನೋಡು, ನಿನಗೆ ಎಷ್ಟು ಹಣ ಬೇಕು ಕೇಳು, ನಾನು ಕೊಡ್ತೀನಿ. ನಮ್ಮ ಮಾತಿಗೆ ಒಪ್ಕೊಂಡು ನನ್ನ ಜೊತೆ ಶರಣಾಗೋ. ಇಲ್ಲ, ಇದೇ ನೀನು ಇದೇ ನೀನು ಹೆಚ್ಚಿಗೆ ಹಾರಾಡಿದ್ರೆ ಬೆಗ್ಗರ್ ಬೆಗ್ಗರಾಗಿ ಹೋಗ್ತೀಯಾ. ಹಾ, ಏಯ್, ಏ ಮೃತ್ಯುಂಜಯ, ಅಷ್ಟಕ್ಕೂ ನೀವು ಪೊಲೀಸ್ಗಳೇನು ಸಾಚಗಳಂತ ಮಾಡ್ಕೊಂಡಿದ್ದೀಯಾ? ಒಬ್ಬ ಪಿಕ್ ಪಾಕೆಟ್ ಮಾಡುವ ಕಳ್ಳನನ್ನು ಹಿಡಿದುವ ರುಬ್ಬುವ ನೀವು ಈ ದೇಶವನ್ನು ಲೂಟಿ ಮಾಡುವ ಭ್ರಷ್ಟ ರಾಜಕಾರಣಿಗಳನ್ನು ಹಿಡಿಯುವ ತಾಕತ್ತು ನಿಮಗಿಲ್ಲ. ಉಡೀ ರೌಡಿಗಳನ್ನು ಹಿಡಿದು ಜೀವಾವಧಿ ಶಿಕ್ಷೆ ಕೊಡಿಸುವ ನೀವು ಈ ದೇಶಕ್ಕೆ ದ್ರೋಹ ಮಾಡುವ ಉಗ್ರ ಕಾಮಿಗಳನ್ನು ಹಿಡಿಯುವ ಪವರ್ ಪವರ್ ನಿಮ್ಮಲ್ಲಿಲ್ಲ. ನೀವು ಎಷ್ಟಾದರೂ ನಮ್ಮಂತವರು ಆಡಿಸುವ ಕೈಗೊಂಬೆ ಕಂಡ್ರ, ಕೈಗೊಂಬೆ. ನೀವು ಸಿನಿಮಾದಲ್ಲಷ್ಟೇ ಶಿಷ್ಟ ಪೊಲೀಸ್ ಅಧಿಕಾರಿಗಳು, ನಿಜ ಜೀವನದಲ್ಲ. ಹಾ
ಏ ರಾಜೇಂದ್ರ, ತುಂಬಾ ಮಾತನಾಡ್ತಾ ಇದೀಯ ಮಗನೇ. ಹಲೋ, ಅಲ್ಲ, ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ನಿನ್ಗೆ ಏನೋ ಗೊತ್ತು? ಏನೋ ಗೊತ್ತು? ಈ ಪೊಲೀಸ್ ಅಂದ್ರೆ ಒಂದು ವ್ಯವಸ್ಥೆ, ಒಂದು ನಂಬಿಕೆ, ಒಂದು ಪವರ್. ಈ ಪೊಲೀಸ್ ಬಗ್ಗೆನೆ ನೀನು ಇಷ್ಟೊಂದು ಹೀನವಾಗಿ ಮಾಡ್ತಾ ಇದೆಯಲ್ಲ. ಒಬ್ಬ ಕಳ್ಳರನ್ನ ಹಿಡಿಯೋಕು ಪೊಲೀಸ್ ಬೇಕು, ಒಬ್ಬ ದರೋಡೆಕೋರನ್ನ ಹಿಡಿಯೋಕು ಪೊಲೀಸ್ ಬೇಕು. ಅಷ್ಟೇ ಯಾಕೆ, ಒಬ್ಬ ವಿ ಐ ಪಿ ಬಂದ್ರು ಅಂದ್ರೆ ಈ ಪೊಲೀಸ್ ಬೇಕು, ಅವನು ಸತ್ತ ಅಂದ್ರು ಕೂಡ ಇದೇ ಪೊಲೀಸ್ ಬೇಕು ಅಲ್ವೋ? ಈ ಪೊಲೀಸ್ ಬಗ್ಗೆ ಅಷ್ಟೊಂದು ಹೀನವಾಗಿ ಮಾತನಾಡ್ತಾ ಇದೆಯಲ್ಲ, ಈ ಪೊಲೀಸ್ ಅನ್ನೋ ಪವರ್ ಇಲ್ದಿದ್ರೆ ಈ ಸಮಾಜ ಅನ್ನೋದು ಕೊಳತು ನಾತಿತ್ತು. ಗೊತ್ತೇನೋ ಗೊತ್ತೇನೋ? ಈ ಪೊಲೀಸರ ಬಗ್ಗೆ ಎಷ್ಟೊಂದು ಮಾತನಾಡ್ತೀಯಲ್ಲ. ಇಲ್ಲ ಕಣೋ, ಇಲ್ಲ, ನಿನ್ನನ್ನ ನಿನ್ನನ್ನ ಸುಮ್ಮನೆ ಬಿಡ್ಬಾರ್ದು. ಹಾ, ಸುಮ್ಮನೆ ಬಿಡ್ಬಾರ್ದು ಕಣ ನಿನ್ನ. ತಪ್ಪಿಸ್ಕೊಂಡ್ಬಿಟ್ಟ ಬಡ್ಡಿ ಮಗ ರಾಜೇಂದ್ರ, ಇವತ್ತು ನೀನು ನನ್ನಿಂದ ತಪ್ಪಿಸ್ಕೊಂಡು ಓಡಿರ್ಬೋದು, ಆದ್ರೆ ಆದ್ರೆ ಇಂದಲ್ಲ ನಾಳೆ ನಿನ್ನನ್ನ ಬಿಡೋ ಮಗನೇ ಅಲ್ಲೇ ಕಣ ನಾನು. ನೋಡ್ತಾ ಇರೋ, ನೋಡ್ತಾ ಇರೋ, ನೋಡ್ತಾ ಇರೋ. ಈ ಭೂಮಿ ವೃತ್ತಾಕಾರ ಆಗಿದೆ ಅನ್ನೋದನ್ನ ಮಾತ್ರ ಮರಿಬೇಡ ರಾಜೇಂದ್ರ. ನೀನು ಯಾವ ಸೆರಗಿನ ಸೆರೆಯಲ್ಲಿ ಅಡಗಿಕೊಂಡ್ರು ಕೂಡ ನಿನ್ನನ್ನ ಹಿಡಿದು ಎನ್ಕೌಂಟರ್ ಮಾಡಿ ಮಾಡೇ ಮಾಡ್ತೀನಿ. ನೋಡ್ತಾ ಇರು. ಇವನು ಇವನು ಈ ಭಾರತ ಮಾತೆಯ ಹೆಮ್ಮೆಯ ಪುತ್ರ, ಸಾವನ್ನೇ ಗೆದ್ದು ಬಂದ ಮೃತ್ಯುಂಜಯ, ಮೃತ್ಯುಂಜಯ.